RTO ಅಧಿಕಾರಿ ರಾಜ್ಕುಮಾರನ ಕರ್ಮಕಾಂಡಕ್ಕೆ ವಿಶೇಷ ಗಿಫ್ಟ್. ನೆಲಮಂಗಲದ RTO ಕಚೇರಿಯಲ್ಲಿ ರಾಜ್ಕುಮಾರನಿಗೆ ಉಡುಗೊರೆ. ರಾಜ್ಕುಮಾರನಿಗೆ ಹೂವಿನ ಅಭಿಷೇಕ ಮಾಡಿ ವ್ಯಂಗ್ಯವಾಗಿ ಸನ್ಮಾನ. RTO ರಾಜ್ಕುಮಾರನ ಗನಂದಾರಿ ಕೆಲಸಕ್ಕೆ KRS ಪಕ್ಷದಿಂದ ಬಿಗ್ ಗಿಫ್ಟ್. RTO ಕಚೇರಿಯಲ್ಲಿ ಕಾಮುಕ ರಾಜ್ಕುಮಾರನಿಗೆ ಹೂವಿನ ಅಭಿಷೇಕ. ವಿಕೃತವಾಗಿ ಸುಖ ಅನುಭವಿಸುವಂತಹ RTO ರಾಜ್ಕುಮಾರನಿಗೆ ಮಂಗಳಾರತಿ. ರಾಜ್ಕುಮಾರನ ಅವಾಂತರಗಳಿಗೆ ಬೇಸತ್ತಂತಹ KRS ಪಕ್ಷದಿಂದ ಛೀಮಾರಿ. RTO ರಾಜ್ಕುಮಾರನ ವಿರುದ್ಧ ಘೋಷಣೆ ಕೂಗಿದ KRS ಕಾರ್ಯಕರ್ತರು. ಲೈಂಗಿಕ ಕಿರುಕುಳ ಸಾಲು ಸಾಲು ಆರೋಪಗಳಿದ್ರು ನೋ ಆಕ್ಷನ್. ಕೂಡಲೇ RTO ರಾಜ್ಕುಮಾರ್ನ ಅಮಾನತು ಮಾಡುವಂತೆ ಆಗ್ರಹ. RTO Rajkumar ವಿರುದ್ಧ ಕಾನೂನು ಕ್ರಮಕ್ಕೆ KRS ಪಕ್ಷ ಒತ್ತಾಯ. ಎಸ್, ಈ ರಾಜ್ಕುಮಾರ ಒಂದೆರಡು ಕೆಲಸ ಮಾಡಿಲ್ಲ ಪಾಪ. ಮಹಿಳಾ ಅಧಿಕಾರಿ ಹೋಗಿ ಪೊಲೀಸ್ ಸ್ಟೇಷನ್ ಅವ್ರ ವಿರುದ್ಧನೇ ಏನೋ ಆಗಿದೆ ಅಂತ ವಿಡಿಯೋ ಬಿಟ್ಟು ಹೇಳಿದ್ರೆ ಅವ್ರ ವಿರುದ್ಧನೇ 4 ಕಡೆ FIR ಮಾಡಿಸ್ತಾನೆ, ಕಂಪ್ಲೇಂಟ್ ಕೊಡಿಸ್ತಾನೆ ಅಂದ್ರೆ ಇನ್ನೇನ್ರಿ? ಇವನಿಗಾಗಿದ್ದಲ್ವಲ್ಲ ಲೈಂಗಿಕ ಕಿರುಕುಳ, ಇವನು ಆ ಹೆಣ್ಣು ಮಗುಗೆ ಲೈಂಗಿಕ ಕಿರುಕುಳ ಕೊಟ್ಟಿರೋದು. ಆದ್ರೆ ಅವ್ರ ವಿರುದ್ಧನೇ ಇವನು ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಮಾಡಿಸ್ತಾನೆ ಅಂದ್ರೆ ಇವನು ಒಂದೆರಡು ದುಡ್ಡು ಮಾಡಿಲ್ಲ, ಭ್ರಷ್ಟಾಚಾರದಲ್ಲಿ ಕೋಟಿ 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 ಮಾಡಿದಾನೆ. ರೀಸೆಂಟ್ ಆಗಿ ಮೊನ್ನೆ ನಿನ್ನೆ ಯಾರಿಗೋ ಲಕ್ಷ ಲಕ್ಷ ಟ್ರಾನ್ಸ್ಫರ್ ಮಾಡ್ತೀನಿ, ಅವಳ ವಿರುದ್ಧ ಕೇಸ್ ಹಾಕುವಂತಂತೆ ವಿತ್ ಪ್ರೂಫು ನಾವು ನಾಳೆ ತೋರಿಸ್ತೀವಿ ಅದನ್ನ. ಅದಕ್ಕಿಂತ ಮುಂಚೆ ಇವನ ಬಗ್ಗೆ ಎಲ್ಲ ಎಳೆ ಎಳೆಯಾಗಿ ತೋರಿಸ್ತೀವಿ, ಇವನು ಮಾಡಿರುವಂತಹ ಕರ್ಮಕಾಂಡವನ್ನ ಹೇಳ್ತೀವಿ, ಇವನು ಯಾರ್ಯಾರಿಗೋ ಟ್ರಾನ್ಸ್ಫರ್ ಮಾಡ್ತಾನಲ್ಲ ದುಡ್ಡು ಅದೆಲ್ಲವನ್ನ ತೋರಿಸ್ತೀವಿ. ಈಗ ಆ ವಿಡಿಯೋನ ಇನ್ನೊಂದ್ಸರಿ ಪ್ಲೇ ಮಾಡಿ ಅವನ ಮುಖಕ್ಕೆ ಯಾವ ತರ ಮಂಗಳಾರತಿ ಆಯ್ತು ಅಂತ ಇನ್ನೊಂದ್ಸರಿ ನೋಡ್ಕೊಂಬನ್ನಿ.
ಕಂಪ್ಲೇಂಟ್ ಆಗಿದ್ರು ಆರಾಮಾಗಿ ಬಂದು ಡ್ಯೂಟಿ ಮಾಡ್ತಾ ಇದ್ದಾನೆ.
ಹೋಮ್ ಗಾರ್ಡ್ಸ್ ಹೋಮ್ ಗಾರ್ಡ್ಸ್ ರೀ.
ಇದ್ರ ಅರ್ಥ ಏನು? ನಮ್ಮ ಕಾನೂನು ವ್ಯವಸ್ಥೆ ಏನಾಗಿದೆ?
ಅದಲ್ಲ, ಕಾನೂನು.
ನೋಡಿ, ಎಂತ ಆರೋಪಿ ಭ್ರಷ್ಟ ವಿಕೃತ ಕಾಮಿ ಇದ್ರೂ ಸಹ ಅವರು ಸರ್ಕಾರಿ ಕೆಲಸದಲ್ಲಿ ಮುಂದುವರಿಬಹುದು. ಇದಕ್ಕೆ ಸಾಕ್ಷಿ ಇದೇ ಆಗಿದೆ. ಸೊ ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂತಹ ಸಚಿವರು ಇವ್ರನ್ನ ಅಮಾನತುಗೊಳಿಸಬೇಕು ಅಂತ ನಾನು ಕೇಳ್ಕೊಂತಾ ಇದ್ದೀನಿ. ಮಹಿಳಾ ತಂಡದಿಂದ ಕೇಳ್ಕೊಂತಾ ಇದ್ದೀನಿ. ಈ ರೀತಿಯಾಗಿ ಅಮಾನತುಗೊಳಿಸಬೇಕು, ತನಿಖೆ ಆಗೋವರೆಗೂ ಅವ್ರಿಗೆ ಏನಾಗಿದೆ ತನಿಖೆ ಆಗುವ ಅಮಾನತುಗೊಳಿಸಬೇಕು ಅಂತ ನಾನು ಹೇಳ್ತೇನೆ. ನಾನೇ ಆಗ್ತಾ ಇದ್ದೀನಿ. ಇಂತಹ ಅಧಿಕಾರಿಯು ಖಂಡಿತವಾಗ್ಲೂ ಬರಬಾರ್ದು, ಸನ್ಮಾನ ಮಾಡ್ಬೇಕು.
ಸನ್ಮಾನ ಮಾಡ್ತಾ ಇದೀವಿ ಕರ್ನಾಟಕ ಮಾಡ್ತಾ ಇದೀವಿ.
ನಾಗರಿಕ ಸನ್ಮಾನ.
ಕರ್ನಾಟಕದ ಜನತೆ ನೋಡ್ಬೇಕಿದನ್ನ.
ಒಂದ್ ಹೆಣ್ಮಕ್ಳಿಗೆ ರಕ್ಷಣೆ ಕೊಡ, ಅವ್ರ ತಾಯಿ ಅವ್ರ ಮಗಳು ಎಲ್ರು ಸಹ ಹೆಣ್ಮಕ್ಳಲ್ವಾ? ರಕ್ಷಣೆ ಕೊಡ್ಬೇಕು ನೀವು.
ಇವಾಗ ಕಂಪ್ಲೇಂಟ್ ಆಗಿದ್ರು ಆರಾಮಾಗಿ ಬಂದು ಡ್ಯೂಟಿ ಮಾಡ್ತಾ ಇದ್ದಾನೆ.
ಹೋಮ್ ಗಾರ್ಡ್ಸ್, ಹೋಮ್ ಗಾರ್ಡ್ಸ್ ರೀ.
ಇದ್ರ ಅರ್ಥ ಏನು? ನಮ್ಮ ಕಾನೂನು ವ್ಯವಸ್ಥೆ ಏನಾಗಿದೆ?
ಅದಲ್ಲ, ಕಾನೂನು.
ನೋಡಿ, ಎಂತ ಆರೋಪಿ ಭ್ರಷ್ಟ ವಿಕೃತ ಕಾಮಿ ಇದ್ರೂ ಸಹ ಅವರು ಸರ್ಕಾರಿ ಕೆಲಸದಲ್ಲಿ ಮುಂದುವರಿಬಹುದು. ಇದಕ್ಕೆ ಸಾಕ್ಷಿ ಇದೇ ಆಗಿದೆ. ಸೊ ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂತಹ ಸಚಿವರು ಇವ್ರನ್ನ ಅಮಾನತುಗೊಳಿಸಬೇಕು ಅಂತ ನಾನು ಕೇಳ್ಕೊಂತಾ ಇದ್ದೀನಿ. ಮಹಿಳಾ ತಂಡದಿಂದ ಕೇಳ್ಕೊಂತಾ ಇದ್ದೀನಿ. ಈ ರೀತಿಯಾಗಿ ಅಮಾನತುಗೊಳಿಸಬೇಕು, ತನಿಖೆ ಆಗೋವರೆಗೂ ಅವ್ರಿಗೆ ಏನಾಗಿದೆ ತನಿಖೆ ಆಗುವ ಅಮಾನತುಗೊಳಿಸಬೇಕು ಅಂತ ನಾನು ಹೇಳ್ತೇನೆ. ನಾನೇ ಆಗ್ತಾ ಇದ್ದೀನಿ.
ನೀವು ವಿಡಿಯೋನ ನೀಟಾಗಿ ಗಮನಿಸಿರ್ಬೋದು. ನಾವು 2-3 ಸರಿ ಪ್ಲೇ ಮಾಡಿಸಿದ್ದೀನಿ ನಾನಂತೂ. ಏನಪ್ಪಾ ಅಂತಂದ್ರೆ ಪಾಪ ದಿಟ್ಟ ಮಹಿಳೆ ಅವನಿಗೆ ಕ್ಯಾಕರ್ಸಿ ಉಗಿತಾರೆ ಒಂದು ಕಡೆ, ಇನ್ನೊಂದ್ ಕಡೆ ಅಷ್ಟು ಉಗಿತಾ ಇದ್ರು ಇವ್ನು ಯಾರಿಗೋ ಫೋನ್ ಮಾಡ್ತಾವನೆ. ಅಂದ್ರೆ ಫೋನ್ ಮಾಡಿಬಿಟ್ಟು KRS ಪಕ್ಷದವ್ರ ವಿರುದ್ಧನೂ ಬೇಕಾದ್ರೆ ಕೇಸ್ ಹಾಕಿ ನಾನು ನಿಮ್ಗೆ ಲಕ್ಷ ಲಕ್ಷ ಟ್ರಾನ್ಸ್ಫರ್ ಮಾಡ್ತೀನಿ ಅಂತ ಹೇಳಿದ್ರು ಹೇಳಿರ್ಬೋದು ಆ ಮಹಾಭೂಪ. ಯಾಕೆ ಹೇಳಿ, ಕೋಟಿಗಟ್ಟಲೆ ದುಡ್ಡು ಮಾಡಿದಾನೆ, ಇವನಿಗೆ ಆ ಥರ ಕೇರೆ ಇಲ್ಲ. ಇರೋ ಬರೋರಿಗೆಲ್ಲ ನಾನು ನಿಂಗೆ ಲಕ್ಷ ಲಕ್ಷ ಟ್ರಾನ್ಸ್ಫರ್ ಮಾಡ್ತೀನಿ, ಅವ್ರ ವಿರುದ್ಧ ಕೇಸ್ ಹಾಕಿ, ಲಕ್ಷ ಲಕ್ಷ ಟ್ರಾನ್ಸ್ಫರ್ ಮಾಡ್ತೀನಿ, ಇವ್ರ ವಿರುದ್ಧ ಕೇಸ್ ಹಾಕಿ ಅಂತ ಹೇಳ್ತಾನಲ್ಲ. ಮುಂದೆ ಐತೆ ಮಗ ನಿನಗೆ, ಇದೇ ಲಕ್ಷ ಲಕ್ಷ ಯಾರ್ಯಾರಿಗೆ ಟ್ರಾನ್ಸ್ಫರ್ ಮಾಡಿದ್ರೆ ಎಲ್ಲವೂ ನಮಗ್ ಗೊತ್ತು. ಎಲ್ಲವನ್ನ ನಾವು ಮುಂದಿನ ದಿನಗಳಲ್ಲಿ ಬಿಚ್ಚಿರ್ತೀವಿ, ನಿಮಗೆ ನಾಳೆನೆ ಗೊತ್ತಾಗುತ್ತೆ ಏನು ಎತ್ತ ಅಂತ. ನಿಜವಾಗ್ಲೂ ಆ ಲೇಡಿಗೆ, KRS ಪಕ್ಷದ ಲೇಡಿಗೆ ಅಪ್ರಿಷಿಯೇಟ್ ಮಾಡಲೇಬೇಕು. ಪಾಪ ತುಂಬಾ ಪವರ್ಫುಲ್ ಆಗಿ ಮಾತಾಡ್ತಾರೆ. ಎಲ್ಲೇ ಮಹಿಳೆಯರಿಗೆ ಏನೇ ಆದ್ರೂ ಕೂಡ ಅಲ್ಲಿ ಹೋಗಿ ನಿಲ್ತಾರೆ. ಇವತ್ತು ಕೂಡ ನೋಡಿ ಅವ್ರು ಎಷ್ಟು ಚೆನ್ನಾಗಿ ಎಷ್ಟು ಸಖತ್ತಾಗಿ ಮಾತಾಡ್ತಾ ಇದ್ರು, ಒಂಥರ ದಿಟ್ಟ ಮಹಿಳೆ ಅಂತ ಹೇಳ್ಬೋದು. ಇನ್ನು.